ಇದೆಲ್ಲದರ ಮಧ್ಯೆ ಕೇಂದ್ರ ಸರ್ಕಾರ ಜೂನ್ ಇಪ್ಪತ್ತೈದರ ದಿನವನ್ನ ಸಂವಿಧಾನ ಹತ್ಯೆಯ ದಿನ ಅಂತ ಹೇಳಿ ಘೋಷಿಸಿದೆ. ವಿಚಾರ ಅಂತ ಅಂದ್ರೆ ಕೇಂದ್ರ ಗೃಹ ಸಚಿವ Amit Shah ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೀಟ್ ಅನ್ನ ಮಾಡಿದ್ದು. ಇದು I mean ಇದನ್ನ ಹೇಳಬೇಕು ಅಂತ ಅಂದ್ರೆ ಇದನ್ನ ಗೆಜೆಟ್ ನೋಟಿಫಿಕೇಶನ್ ಕೂಡ ಮಾಡಿದ್ದಾರೆ ಇದೇ ರೀತಿಯಾಗಿ. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದನೇ ತಾರೀಕಿನಂದು ಇಂದಿರಾ ಗಾಂಧಿ ಅವರು ತಮ್ಮ ಸರ್ವಾಧಿಕಾರ ಮನಸ್ಥಿತಿಯನ್ನು ಪ್ರದರ್ಶಿಸಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ರು. ಈ ಮುಖೇನವಾಗಿ ಭಾರತದ ಪ್ರಜಾಪ್ರಭುತ್ವದ ಆತ್ಮದ ಕತ್ತು ಹಿಸುಕಿದ್ರು. ಆ ಕಾರಣಕ್ಕಾಗಿ ಇಪ್ಪತ್ತೈದನೇ ತಾರೀಕು ಜೂನ್ ಇದನ್ನ ನಾನು ಈಗ ತಾನೇ ಹೇಳಿದಾಗೆ ಸಂವಿಧಾನ ಹತ್ಯೆಯ ದಿನ ಅಂತ ಹೇಳಿ ಅವರು ಅದನ್ನ ಕರೆದಿದ್ದಾರೆ. ಅಧಿಕೃತವಾದಂತ ಒಂದು ಗೆಜೆಟ್ ಅಧಿಸೂಚನೆಯನ್ನ ಕೂಡ ಹೊರಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಇದ್ರ ವಿರುದ್ಧವಾಗಿ ಮುಗಿಬಿದ್ದಿದ್ದು, ಹಾಗಾದ್ರೆ ಜೂನ್ ನಾಲ್ಕನೇ ತಾರೀಕು ಮೋದಿ ಮುಕ್ತಿ ದಿವಸ್ ಅಂತೇಳಿ ನಾವು ಆಚರಿಸ್ತೀವಿ. ಲೋಕಸಭಾ ಚುನಾವಣೆ ಫಲಿತಾಂಶ ಬಂದಂತ ದಿನ ಇದೆಯಲ್ಲ, ಬಿಜೆಪಿಯನ್ನ ತಿರಸ್ಕರಿಸಿದ್ರು ಭಾರತದ ಜನ. ಈ ಕಾರಣಕ್ಕಾಗಿ ಮೋದಿ ಮುಕ್ತಿ ದಿವಸ್ ಅಂತ ಆಚರಿಸ್ತೀವಿ ಅಂತ ಕಾಂಗ್ರೆಸ್ ಕರೆ ಕೊಟ್ಟಿದೆ.